ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 10ನೇ ತರಗತಿಯ ಗಣಿತ ವಿಷಯದ ಪೂರ್ವಸಿದ್ಧತಾ ಪರೀಕ್ಷೆಯ ಅಭ್ಯಾಸ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ನಾವು ಅವುಗಳ ಉತ್ತರಗಳೊಂದಿಗೆ ವಿಶ್ಲೇಷಿಸೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ.
ಫಸ್ಟ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗೆ 4 ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರವನ್ನು ಬರೆಯಿರಿ. ಸೊ ಒಟ್ಟಾರೆ ಇಲ್ಲಿ 8 ಪ್ರಶ್ನೆಗಳಿರ್ತವೆ. ಫಸ್ಟ್ ಮೇನ್, 6 ಮತ್ತು 20 ಈ ಸಂಖ್ಯೆಗಳ ಮಸಹ ಮತ್ತು ಲಾಸಹಗಳ ಗುಣಲಬ್ಧ. ಸೊ ಈ ಸಂಖ್ಯೆಯ ಮಸಹ ಮತ್ತು ಲಾಸಹ ಗುಣಲಬ್ಧ ಕೇಳಿದರೆ, ಸೊ ಹಾಗಾಗಿ ಫಸ್ಟ್ ನೀವು ಮಸಹವನ್ನು ಕಂಡುಕೊಳ್ಳಿ, ಅದೇ ರೀತಿ ಲಾಸಹವನ್ನು ಸಹ ಕಂಡುಕೊಳ್ಳಿ. ಲಾಸಹ 60 ಬರುತ್ತೆ, ಮಾಸಹ 2 ಬರುತ್ತೆ. ಸೊ ಹಾಗಾಗಿ 60 ಗುಣಿಸು 2 ಮಾಡಿದ್ರೆ 120 ಆಗುತ್ತೆ. ಹಾಗಾಗಿ ಮಾಸಹ ಮತ್ತು ಲಸಹಗಳ ಗುಣಲಬ್ಧ 120. Option D right answer. ಎರಡನೇ ಪ್ರಶ್ನೆ, 2x + 3y = 5 ಮತ್ತು 6y + 4x = 15 ಈ ರೇಖಾತ್ಮಕ ಸಮೀಕರಣಗಳು ಪ್ರತಿನಿಧಿಸುವ ರೇಖೆಗಳು. ಸೊ ಇವೇನನ್ನು ಪ್ರತಿನಿಧಿಸ್ತವೆ? ಸೊ ಫಸ್ಟ್ ಕರೆಕ್ಟಾಗಿ ಬರ್ಕೊಳ್ಳಿ. ಸೊ x ಇರೋದನ್ನ ಫಸ್ಟ್ ಈ ಕಡೆ ಬರ್ಕೊಳ್ಳಿ, 4x + 6y ಆಗಬೇಕು. ಹಾಗಾಗಿ ಏನಾಗುತ್ತೆ ನೋಡಿ, 1/2 is equal to 1/2 not equal to 1/3 ಆಗುತ್ತೆ. ಸೊ ಹಾಗಾಗಿ ಇವೇನಾಗುತ್ತೆ, a1 by a2 equal to b1 by b2 not equal to c1 by c2 ಅಂದರೆ ಅವು ಸಮಾಂತರ ರೇಖೆಗಳಾಗಿರ್ತವೆ, ಅಲ್ಲಿ ಯಾವುದೇ ರೀತಿಯ ಪರಿಹಾರಗಳು ಇರೋದಿಲ್ಲ. ಸೊ ಎರಡನ್ನೂ ಕಲ್ತ್ಕೊಂಡಿರಿ. ಸಮ್ಟೈಮ್ಸ್ ಏನಂತ ಕೇಳ್ತಾರೆ, ಎಷ್ಟು ಪರಿಹಾರ ಇದಾವೆ ಅಂತ ಹೇಳಿ ಕೇಳ್ತಾರೆ. ಹಾಗಾಗಿ ಮತ್ತೆ ಅವು ಪ್ರತಿನಿಧಿಸುವ ರೇಖೆಗಳು ಯಾವುವು ಮತ್ತೆ ಅವುಗಳಲ್ಲಿ ಎಷ್ಟು ಪರಿಹಾರ ಇವೆ, ಎರಡನ್ನೂ ಸಹ ಕಲ್ತ್ಕೊಂಡಿರಿ. ಈ ಪ್ರಶ್ನೆಗೆ ಆಪ್ಷನ್ ಸಿ ರೈಟ್ ಆನ್ಸರ್. ಮೂರನೇ ಪ್ರಶ್ನೆ, ಮೊದಲ ಎನ್ ಸಮ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ. ಮೊದಲ ಎನ್ ಸಮ ಸ್ವಾಭಾವಿಕ ಅಂತ ಕೇಳಿದರೆ, ಸೊ ಹಾಗಾಗಿ ನಮಗೆ ಗೊತ್ತಿದೆ ಮಕ್ಕಳ, ಎನ್ ಸಮ ಸ್ವಾಭಾವಿಕ ಸಂಖ್ಯೆಗಳು ಅಂತ ಹೇಳಿದ್ರೆ n into 1 plus n ಆಗುತ್ತೆ. ಸೊ ಇಲ್ಲಿ ನಮಗೆ ಡೈರೆಕ್ಟಾಗಿ ಅವ್ರು ಮಲ್ಟಿಪ್ಲೈ ಮಾಡಿ ಕೊಟ್ಟಿರೋದ್ರಿಂದ n square plus n, ಹಾಗಾಗಿ option B is the right answer. ನಾಲ್ಕನೇ ಪ್ರಶ್ನೆ, P of x, y ಬಿಂದುವಿನಿಂದ ಮೂಲ ಬಿಂದುವಿಗಿರುವ ದೂರ. ಸೊ ಮೂಲ ಬಿಂದುಗಿರುವ ದೂರ ಅಂತ ಹೇಳಿದ್ರೆ ಅದು square root of x square plus y square. Option A is the right answer. ಐದನೇ ಪ್ರಶ್ನೆ, ಒಂದು ವೃತ್ತದ ಎರಡು ಬಿಂದುಗಳ ಮೂಲಕ ಹಾದು ಹೋಗುವ ಸರಳ ರೇಖೆ. ಸೊ ಯಾವುದಪ್ಪ ಸರಳ ರೇಖೆ? ಎರಡು ಬಿಂದುವಿನ ಮೂಲಕ ಹೋಗ್ತಾ ಇದೆ ಅಂದ್ರೆ ಅದು
ವೃತ್ತಛೇದಕ ಆಗಿರ್ತದೆ. ಹಾಗಾಗಿ option A is the right answer.
ಆರನೇ ಪ್ರಶ್ನೆ, ಒಂದು ಗೋಳದ ಘನಫಲವನ್ನ ಕಂಡುಹಿಡಿಯುವ ಸೂತ್ರ. ಸೊ ಒಂದು ಗೋಳದ ಘನಫಲ ಅಂತ ಹೇಳಿದ್ರೆ 4/3 pi r cube ಆಗಿರುತ್ತೆ. Option C is the right answer. ಏಳನೇ ಪ್ರಶ್ನೆ, ಕೇಂದ್ರೀಯ ಪ್ರವೃತ್ತಿಗಳ ಅಳತೆಗಳ ನಡುವಿನ ಪ್ರಾಯೋಗಿಕ ಸಂಬಂಧ. ಸೊ ನಮಗೆ ಗೊತ್ತಿದೆ ಅದು 3 ಮಧ್ಯಾಂಕ is equal to 2 ಸರಾಸರಿ ಪ್ಲಸ್ ಬಹುಲಕ. ಸೊ ಇಲ್ಲಿ ಸ್ವಲ್ಪ ಉಲ್ಟಾ ಮಾಡಿ ಕೊಟ್ಟಿದ್ದಾರೆ, ಹಾಗಾಗಿ ಕೊಟ್ಟಿರೋದ್ರಲ್ಲಿ ಆಪ್ಷನ್ ಬಿ ಬಹುಲಕ is equal to 3 ಮಧ್ಯಾಂಕ ಮೈನಸ್ 2 ಸರಾಸರಿ ಆಗಿರ್ತದೆ. Option B is the right answer. ಎಂಟನೆಯ ಪ್ರಶ್ನೆ, ಒಂದು ಘಟನೆ ಇ ಯ ಸಂಭವನೀಯತೆಯು 0.54 ಆದರೆ ಇ ಅಲ್ಲದ ಘಟನೆಯ ಸಂಭವನೀಯತೆ. ಸೊ ಒಂದು ಘಟನೆ ಅಂತ ಹೇಳಿದ್ರೆ ನಮಗೆ ಗೊತ್ತಿದೆ P of E plus P of E bar is equal to 1 ಆಗಿರುತ್ತೆ. ಹಾಗಾಗಿ 1 ಮೈನಸ್ 0.54 ಮಾಡಿದ್ರೆ will get 0.46. ಹಾಗಾಗಿ option D is the right answer. So ಇದಿಷ್ಟು MCQ questions. Next second main ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂಬತ್ತನೇ ಪ್ರಶ್ನೆ, 110 ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವನ್ನಾಗಿ ವ್ಯಕ್ತಪಡಿಸಿ. ಸೊ ಇದನ್ನು ನೀವು ಸಾಲ್ವ್ ಮಾಡಬೇಕು. ಜಸ್ಟ್ ಈಸಿಯಾಗಿ ನೀವು ಡೈರೆಕ್ಟ್ ಆಗಿ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವನ್ನು ಕೇಳಿದರೆ ಬರಿಬೋದು. 10ನೇ ಪ್ರಶ್ನೆ, x plus 2y plus 5 is equal to 0 ಮತ್ತು 3x plus 4y plus 7 is equal to 0 ಈ ರೇಖಾತ್ಮಕ ಸಮೀಕರಣ ಹೊಂದಿರುವ ಪರಿಹಾರಗಳ ಸಂಖ್ಯೆ ಕೇಳಿದರೆ. ಸೊ ಇಲ್ಲಿ ನಮ್ಗೆ ಏನು ಬರುತ್ತೆ ಅಂದರೆ 1/3 is equal to 1/2. So ಇಲ್ಲೇನಾಗಿದೆ ಅಂತ ಹೇಳಿದ್ರೆ a1 by a2 not equal to b1 by b2 not equal to c1 by c2. ಹಾಗಾಗಿ ಇವೇನಾಗಿದೆ ಅಂದರೆ ಛೇದಿಸುವ ರೇಖೆಗಳಾಗಿದೆ. ಸೊ ಛೇದಿಸುವ ರೇಖೆಗಳಂದ್ರೆ ಅಲ್ಲಿ ಅನನ್ಯ ಪರಿಹಾರ ಅಂದರೆ ಒಂದೇ ಪರಿಹಾರ. ಸೊ ನೀವಲ್ಲಿ ಬರಿಬೇಕು ಒಂದು ಪರಿಹಾರ ಅಥವಾ ಅನನ್ಯ ಅಂತ, ಅನನ್ಯ ಪರಿಹಾರ ಅಂತೇಳಿ ಬರೀರಿ. 11ನೇ ಪ್ರಶ್ನೆ, 4, x, 12 ಇವು ಸಮಾಂತರ ಶ್ರೇಣಿಯಲ್ಲಿದ್ದರೆ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಿರಿ. ಸೊ ಇದು ಸಮಾಂತರ ಶ್ರೇಣಿ ಅಂತ ಹೇಳಿದ್ರೆ ನಮಗೆ ಗೊತ್ತಿದೆ ಸಾಮಾನ್ಯ ವ್ಯತ್ಯಾಸ ಏನಾಗಿರಬೇಕು, ಡಿ ಏನಾಗಿರಬೇಕು, ಸೇಮ್ ಇರಬೇಕು. ಸೊ ಹಾಗಾಗಿ ನಾವು ಅದು ಸಮಾಂತರ ಶ್ರೇಣಿಯಲ್ಲಿದೆ ಅಂತ ಹೇಳಿದ್ರೆ 4, 8, 12, ಹಾಗಾಗಿ ಎಕ್ಸ್ ಬೆಲೆ ಏನಾಗಿರುತ್ತೆ, 8 ಆಗಿರ್ತದೆ. ನೆಕ್ಸ್ಟ್ 12ನೇ ಪ್ರಶ್ನೆ, x plus 1/2 is equal to 3/x ಈ ಸಮೀಕರಣವನ್ನು ಆದರ್ಶ ರೂಪದಲ್ಲಿ ಬರೀರಿ. ಸೊ ಇದನ್ನ ಓರೆ ಗುಣಾಕಾರ ಮಾಡಿಕೊಂಡ್ರೆ x square plus x is equals to 6 ಆಗುತ್ತೆ. ಹಾಗಾಗಿ x square plus x minus 6 is equal to 0. So ಇದಿಷ್ಟು ಬರೆದ್ರೆ ಸಾಕು. 13ನೇ ಪ್ರಶ್ನೆ, 3 cos theta is equals to 5 ಆದರೆ ಸೈನ್ ಥೀಟಾದ ಬೆಲೆಯನ್ನು ಕಂಡುಹಿಡಿಯಿರಿ. So cos theta is equal to 5/3 ಆಯಿತು. 3 ಈ ಕಡೆ ತಗೊಂಡ್ರೆ 5/3. ಸೊ ಸೈನ್ ಥೀಟಾ ಅಂದ್ರೆ ಏನಾಗುತ್ತೆ, ಸೈನ್ ಥೀಟಾ ಅಂದ್ರೆ ನಮಗೆ 1 ಬೈ ಕಾಸ್ ಆಗುತ್ತೆ. ಸೊ ಹಾಗಾಗಿ ಸೈನ್ ಥೀಟಾ ಬೆಲೆ ಏನಾಗುತ್ತೆ, 3/5 ಆಗುತ್ತೆ. 14ನೇ ಪ್ರಶ್ನೆ, ಕೊಟ್ಟಿರುವ ಚಿತ್ರದಲ್ಲಿ ಓ ಕೇಂದ್ರವುಳ್ಳ ವೃತ್ತಕ್ಕೆ TP ಮತ್ತು TQ ಸ್ಪರ್ಶಕಗಳಾಗಿವೆ. ಕೋನ POQ is equal to 130 degree ಆದರೆ ಕೋನ PTQ ಅನ್ನು ಕಂಡುಹಿಡಿಯಿರಿ. ಸೊ ನಮಗೆ ಈ ಕೋನವನ್ನು ಅವರು ಕಂಡುಹಿಡಿಲಿಕ್ಕೆ ಕೇಳಿದ್ದಾರೆ. ಸೊ ವೆರಿ ಈಸಿ ಮಕ್ಕಳ, ಇದು ಒಂದು ಚತುರ್ಭುಜ ಅಂತ ಹೇಳಿ ತೆಗೆದುಕೊಂಡಾಗ ಏನಾಗುತ್ತೆ ಹೇಳಿ, ಇದು ಯಾವಾಗಲೂ ಲಂಬ 90 ಡಿಗ್ರಿ, ಇದು 90 ಡಿಗ್ರಿ. ಸೊ 90 ಪ್ಲಸ್ 90 ಪ್ಲಸ್ 130. ಸೊ ಇದಿಷ್ಟನ್ನು ನೀವು ಆ್ಯಡ್ ಮಾಡಿದ್ರೆ will get answer 310. ಸೊ ಹಾಗಾಗಿ ಉಳಿಯುವಂಥದ್ದೇನು 50 ಡಿಗ್ರಿ. ಹಾಗಾಗಿ ಅವ್ರು ಕೇಳಿರೋದೇನು PTQ. So ಇದೇನಾಗಿರುತ್ತೆ 50 ಡಿಗ್ರಿ ಆಗಿರುತ್ತೆ. ನೆಕ್ಸ್ಟ್ 15ನೇ ಪ್ರಶ್ನೆ, ಒಂದು ನೇರ ವೃತ್ತಪಾದ ಸಿಲಿಂಡರಿನ ಪಾದದ ವಿಸ್ತೀರ್ಣ 154 ಸೆಂಟಿಮೀಟರ್ ಸ್ಕ್ವೇರ್ ಮತ್ತು ಅದರ ಎತ್ತರ 10 ಸೆಂಟಿಮೀಟರ್ ಆದರೆ ಸಿಲಿಂಡರ್ನ ಘನಫಲವನ್ನು ಕಂಡುಹಿಡಿಯಿರಿ. ಸೊ ಸಿಲಿಂಡರ್ನ ಘನಫಲ ಕಂಡುಹಿಡಿಲಿಕ್ಕೆ ನಮಗೆ ಸೂತ್ರ ಪೈ ಆರ್ ಸ್ಕ್ವೇರ್ ಎಚ್ ಇದೆ. ಸೊ ಅಲ್ಲಿ ನಮಗೆ ಪಾದದ ವಿಸ್ತೀರ್ಣ ಕೊಟ್ಟಿದ್ದಾರೆ, ಎತ್ತರವನ್ನ ಸಹ ಕೊಟ್ಟಿದ್ದಾರೆ. ಸೊ ಅದನ್ನು ಕಂಡುಹಿಡಿದು ಪೈ ಆರ್ ಸ್ಕ್ವೇರ್. ಸೊ ಪಾದದ ವಿಸ್ತೀರ್ಣ ಅಂದ್ರೆ ಏನು? Pi r square 154. So ಹಾಗಾಗಿ ಪೈ ಆರ್ ಸ್ಕ್ವೇರ್ ಎಚ್ ಅಂದರೆ 154 ಇಂಟು 10 ಮಾಡಿದ್ರೆ will get 1540 centimetre cube ಆಗುತ್ತೆ. 16ನೇ ಪ್ರಶ್ನೆ, ಒಂದು ದಾಳವನ್ನು 2 ಸಲ ಎಸೆಯಲಾಗಿದೆ. ಈ ಯಾದೃಚ್ಛಿಕ ಪ್ರಯೋಗದಲ್ಲಿ ಸಾಧ್ಯ ಫಲಿತಗಳ ಸಂಖ್ಯೆ ಎಷ್ಟು? ಸೊ ಎರಡೂ ದಾಳಗಳನ್ನ, ಒಂದು ದಾಳವನ್ನ 2 ಸಲ ಎಸೆಯಲಾಗಿದೆ. ಸೊ 2 ಸಲ ಎಸೆಯಲಾಗಿದೆ ಅಂತ ಹೇಳಿ ತೆಗೆದುಕೊಂಡಾಗ ನಮಗೆ 36 ಫಲಿತಗಳ ಸಾಧ್ಯತೆ ಇರ್ತದೆ. ಹಾಗಾಗಿ ಸೊ 36 ಅಂತ ಬರೆದ್ರೆ ನಿಮಗೆ ಅಂಕ ಸಿಗುತ್ತೆ. ನೆಕ್ಸ್ಟ್ ಥರ್ಡ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ 2 ಅಂಕದ ಪ್ರಶ್ನೆಗಳು. 17ನೇ ಪ್ರಶ್ನೆ, 2, 7, 12 ಈ ಸಮಾಂತರ ಶ್ರೇಣಿಯ 20ನೇ ಪದವನ್ನು ಸೂತ್ರ ಉಪಯೋಗಿಸಿ, ಅಂದ್ರೆ a n is equals to a plus n minus 1 into d, ಈ ಫಾರ್ಮುಲಾವನ್ನು ಹಾಕಿ ನೀವು ಮಾಡಬೇಕಾಗುತ್ತೆ. ಎ ಬೆಲೆ 2, ಡಿ ಬೆಲೆ 5 ಆಗುತ್ತೆ. ಸೊ ಈಸಿಯಾಗಿ ನೀವು 20ನೇ ಪದವನ್ನು ಕಂಡುಹಿಡಿಯಬಹುದು. 18ನೇ ಪ್ರಶ್ನೆ, ಒಂದು ಘನ ಬಹುಪದೋಕ್ತಿಯ ಸಾಮಾನ್ಯ ರೂಪವನ್ನು ಬರೆಯಿರಿ. ಒಂದು ಘನ ಬಹುಪದೋಕ್ತಿಯು ಗರಿಷ್ಠ ಎಷ್ಟು ಶೂನ್ಯತೆಗಳನ್ನು ಹೊಂದಿರುತ್ತದೆ? ಘನ ಬಹುಪದೋಕ್ತಿಯ ಸಾಮಾನ್ಯ ರೂಪವನ್ನು ಕೇಳಿದರೆ x cube plus b x square plus x plus d ಅದನ್ನು ಬರೆದ್ರೆ ಸಾಕು. ನೆಕ್ಸ್ಟ್ ಎಷ್ಟು ಶೂನ್ಯತೆ ಕೇಳಿದರೆ ಘನ ಬಹುಪದೋಕ್ತಿ ಅಂದ್ರೆ ಅಲ್ಲಿ 3 ಶೂನ್ಯತೆಗಳು ಇರ್ತದೆ. 19ನೇ ಪ್ರಶ್ನೆ, ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗೆ ವರ್ಜಿಸುವ ವಿಧಾನದಿಂದ ಪರಿಹಾರವನ್ನು ಕಂಡುಹಿಡಿಯಿರಿ. ಸೊ ಇದು ಈಸಿ ಆಗಿರುವಂಥದ್ದು ವರ್ಜಿಸುವ ವಿಧಾನ. ಸೊ ಇಲ್ಲಿ 2x plus y is equals to 9, x minus y is equal to 3. So x x cancel ಆಗುತ್ತೆ ಮಕ್ಕಳು. ಸೊ ಉಳಿಯೋದು 3x is equals to 12 ಆಗುತ್ತೆ. So x is equals to 4 ಆಯಿತು. ಎಕ್ಸ್ ವ್ಯಾಲ್ಯೂನ ನೀವು ಇದಕ್ಕೆ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ವೈ ವ್ಯಾಲ್ಯೂನ ಸಿಗುತ್ತೆ. ಸೊ ಆ ಪ್ರಶ್ನೆಗೆ ಆಪ್ಷನ್ ಕೇಳಿದರೆ ಎರಡು ಧನ ಸಂಖ್ಯೆಗಳ ವ್ಯತ್ಯಾಸ 26 ಮತ್ತು ಒಂದು ಸಂಖ್ಯೆಯು ಇನ್ನೊಂದರ 3ರಷ್ಟಿದೆ, ಈ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ. ಸೊ ಎರಡು ಧನ ಸಂಖ್ಯೆಗಳ ವ್ಯತ್ಯಾಸ, ಸೊ ಎಕ್ಸ್ ಮೈನಸ್ ವೈ ಅಂತ ತೆಗೆದುಕೊಂಡು ನೀವು ಮಾಡಿಕೊಂಡ್ರೆ ಈ ಲೆಕ್ಕ ಈಸಿಯಾಗಿ ಬಿಡಿಸ್ಬೋದು. ಸೊ ಆಪ್ಷನ್ ಇರೋದ್ರಿಂದ ವರ್ಜಿಸುವ ವಿಧಾನವನ್ನೇ ಸೆಲೆಕ್ಟ್ ಮಾಡ್ಕೊಳ್ಳಿ, ನಿಮಗೆ ಡೈರೆಕ್ಟಾಗಿ ಮಾಡಿಬಿಡ್ತೀರಾ. 20ನೇ ಪ್ರಶ್ನೆ, 2x square minus 4x plus 3 is equal to 0 ಈ ವರ್ಗ ಸಮೀಕರಣದ ಶೋಧಕವನ್ನು ಕಂಡುಹಿಡಿಯಿರಿ. ಅದರಿಂದ ಸಮೀಕರಣದ ಮೂಲ ಸ್ವಭಾವವನ್ನು ಬರೆಯಿರಿ. ಫಸ್ಟ್ ಶೋಧಕ ಕೇಳಿದರೆ, so delta is equals to b square minus 4ac ಈ ಒಂದು ಸೂತ್ರವನ್ನು ತೆಗೆದುಕೊಂಡು ಬಿ ಬೆಲೆ 4 ಮತ್ತು ಎ ಬೆಲೆ 2, ಸಿ ಬೆಲೆ 3. ಸೊ ಅಲ್ಲಿಗೆ ಏನಾಗುತ್ತೆ, 16 ಮೈನಸ್ 4 2 8, 8 3 24. ಸೊ ಹಾಗಾಗಿ ಇದನ್ನು ಮಾಡಿ ನಿಮಗೆ ಅದು ಸ್ವಭಾವವನ್ನು ನೀವು ಬರಿಬೇಕಾಗುತ್ತೆ. 21ನೇ ಪ್ರಶ್ನೆ, P of 4, 1 ಮತ್ತು Q of 7, 5 ಈ ಬಿಂದುಗಳ ನಡುವಿನ ದೂರವನ್ನು ದೂರ ಸೂತ್ರ ಉಪಯೋಗಿಸಿ ಕಂಡುಹಿಡಿ. So very easy. D is equals square root of x2 minus x1 whole square plus y2 minus y1 whole square. ಆ ಸೂತ್ರಕ್ಕೆ ಹಾಕಿದರೆ ನೀವು ನೇರವಾಗಿ ಪ್ರಶ್ನೆಯನ್ನು ಕೇಳಿದ್ದಾರೆ. ಸೊ ಅದಕ್ಕೆ ಆಪ್ಷನ್ ಎ ಆಫ್ 2, 3 ಮತ್ತು ಬಿ ಆಫ್ 6, 11 ಈ ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯ ಬಿಂದುವಿನ ನಿರ್ದೇಶಾಂಕವನ್ನು ಕಂಡುಹಿಡಿಯಿರಿ. ಸೊ ಮಧ್ಯ ಬಿಂದುವನ್ನು ಕಂಡುಹಿಡಲಿಕ್ಕೆ ಸೂತ್ರ ಇದೆ, P of x, y is equals to x1 plus x2 divided by 2, y1 plus y2 divided by 2. So ಈ ಸೂತ್ರಕ್ಕೆ ಹಾಕಿದ್ರೆ ನಿಮಗೆ ಮಧ್ಯ ಬಿಂದು ಸಿಗುತ್ತೆ. 22ನೇ ಪ್ರಶ್ನೆ, sine 60 degree into cos 30 degree plus sine square 30 degree is equals to tan 45 degree ಎಂದು ಸಾಧಿಸಿ. ಸೊ ಸೈನ್ 60 ಮತ್ತು ಕಾಸ್ 30. ಸೊ ನೀವಿಲ್ಲಿ ಸೈನ್ 60ಯನ್ನು ಕಾಸ್ 30ಯನ್ನು ನೀವೇನಂತ ಹೇಳಿ ಬರಿಬೋದು, 90 ಮೈನಸ್ 30 ಡಿಗ್ರಿ ಅಂತ ಹೇಳಿ ಬರಿಬೋದು. ಸೊ ಅದನ್ನು ಮಾಡಿಕೊಂಡು ನೀವು ಇದನ್ನು ಪ್ರೂವ್ ಮಾಡ್ಬೋದು, ಈಸಿ ಇದೆ. 23ನೇ ಪ್ರಶ್ನೆ, ತ್ರಿಭುಜ PQR ನಲ್ಲಿ 2PM is equal to 3PN ಮತ್ತು 2PQ is equal to 3PR ಆದರೆ MNRQ ಒಂದು ತ್ರಾಪಿಜ್ಯ ಎಂದು ಸಾಧಿಸಿ. 24ನೇದು ಇಲ್ಲಿ ಎರಡು ಪ್ರಶ್ನೆ ಇದೆ. ಒಂದು ಯಾದೃಚ್ಛಿಕ ಪ್ರಯೋಗದ ಎಲ್ಲ ಪ್ರಾಥಮಿಕ ಘಟನೆಗಳ ಸಂಭವನೀಯತೆಯ ಮೊತ್ತ ಎಷ್ಟು? ಸೊ ಅದು ಒಂದಾಗಿರ್ತದೆ. ಈ ಕೆಳಗಿನವುಗಳಲ್ಲಿ ಯಾವುದು ಒಂದು ಪ್ರಾಥಮಿಕ ಘಟನೆ ಆಗಿದೆ? ಸೊ ಘಟನೆ ಎ, ಒಂದು ನಾಣ್ಯವನ್ನು ಒಂದು ಸಲ ಚಿಮ್ಮಿದಾಗ ಒಂದು ಶಿರ ಪಡೆಯುವುದು. ಘಟನೆ ಬಿ, ಒಂದು ದಾಳವನ್ನು ಒಂದು ಸಲ ಎಸೆದಾಗ 6ಕ್ಕಿಂತ ಚಿಕ್ಕದಾದ ಸಂಖ್ಯೆಗಳನ್ನು ಪಡೆಯುವುದು. ಸೊ ಮೊದಲನೇದು ಪ್ರಾಥಮಿಕ ಘಟನೆ ಆಗಿರ್ತದೆ. ನೆಕ್ಸ್ಟ್ ಫೋರ್ತ್ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ 9 ಅಂಕದ 9 ಪ್ರಶ್ನೆಗಳು 3 ಅಂಕಕ್ಕೆ ಇರ್ತದೆ. 25ನೇ ಪ್ರಶ್ನೆ ಇಂಪಾರ್ಟೆಂಟ್ ಕ್ವಶನ್, ಸ್ಕ್ವೇರ್ ರೂಟ್ 2 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. 26ನೇದು x² plus 7x plus 10 ಈ ವರ್ಗ ಬಹುಪದೋಕ್ತಿಯ ಶೂನ್ಯತೆಯನ್ನು ಕಂಡುಹಿಡಿಯಿರಿ ಹಾಗೂ ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ. ಸೊ ನೀವಲ್ಲಿ ಆಲ್ಫಾ ಪ್ಲಸ್ ಬೀಟಾ ಮತ್ತು ಆಲ್ಫಾ ಬೀಟಾ ಗುಣಲಬ್ಧಗಳ ಎರಡನ್ನು ನೀವು ಕಂಡುಹಿಡಿಬೇಕು. ಫಸ್ಟ್ ನೀವು ಶೂನ್ಯತೆಗಳನ್ನು ಕಂಡುಹಿಡ್ಕೊಳ್ಳಿ.
ನೆಕ್ಸ್ಟ್ 27ನೇದು, ABCD ಸಮಾಂತರ ಚತುರ್ಭುಜದಲ್ಲಿ BC ಬಾಹುವಿನ ಮೇಲೆ ಬಿಂದು E ಅನ್ನು ಗುರುತಿಸಿ AE ಅನ್ನು ಸೇರಿಸಿ ಕರ್ಣ BDU AE ಅನ್ನು F ಬಿಂದುವಿನಲ್ಲಿ ಛೇದಿಸಿದರೆ DE into EF is equal to FB into FA ಎಂದು ಸಾಧಿಸಿ. ನೆಕ್ಸ್ಟ್ 28ನೇ ಪ್ರಶ್ನೆ, ಎ ಮತ್ತು ಬಿ ಎಂಬ ಇಬ್ಬರು ರೈತರ ಬಳಿ ಒಟ್ಟು 34 ಕುರಿಗಳು ಇದ್ದವು. ಇಬ್ಬರು ತಲಾ 4 ಕುರಿಗಳನ್ನು ಮಾರಿದ ನಂತರ ಅವರಿಬ್ಬರ ಬಳಿ ಉಳಿಯುವ ಕುರಿಗಳ ಸಂಖ್ಯೆಯ ಗುಣಲಬ್ಧ 168 ಆದರೆ ಪ್ರತಿಯೊಬ್ಬರ ಬಳಿ ಇದ್ದ ಕುರಿಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಅಥವಾ ಒಂದು ಆಯತಾಕಾರದ ನಿವೇಶನದ ಉದ್ದವು ಅದರ ಅಗಲದ ಎರಡರಷ್ಟಕ್ಕಿಂತ 1 ಮೀಟರ್ ಕಡಿಮೆ ಇದೆ. ಆ ನಿವೇಶನದ ವಿಸ್ತೀರ್ಣ 190 ಚದರ ಮೀಟರ್ ಆಗಿದ್ದರೆ ಉದ್ದ ಮತ್ತು ಅಗಲವನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ನೀವು ಅಗಲ ಎಕ್ಸ್ ಅಂತ ತೆಗೆದುಕೊಂಡು ಉದ್ದ ಅಗಲದ ಎರಡರಷ್ಟಕ್ಕಿಂತ ಒಂದು ಕಡಿಮೆ ಇದೆ. ಸೊ 2x - 1 ಆಗುತ್ತೆ. ಸೊ ಆ ರೀತಿ ನೀವು ತೆಗೆದುಕೊಂಡು ಇದು ವರ್ಗ ಸಮೀಕರಣದ ಮೇಲೆ ಕೇಳಿದರೆ ಸೊ ಎರಡೂ ಲೆಕ್ಕಗಳು ಈಸಿ ಇದ್ದಾವೆ. 29ನೇ ಪ್ರಶ್ನೆ, ಕೊಟ್ಟಿರುವ ನಕ್ಷೆಯಲ್ಲಿ AC is to CB ಸೂಕ್ತವಾದ ಸೂತ್ರವನ್ನು ಉಪಯೋಗಿಸಿಕೊಂಡು ಕಂಡುಹಿಡಿಯಿರಿ. ಸಿ ಬಿಂದುವಿನ ನಿರ್ದೇಶಾಂಕವನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ನಮಗೆ AC is to CB ಇದನ್ನು ನಾವು ಕಂಡುಹಿಡಿಬೇಕು. ಸಿ ಅನ್ನು ಸಹ ನಾವು ಕಂಡುಹಿಡಿಬೇಕು. ನೆಕ್ಸ್ಟ್ 30ನೇ ಪ್ರಶ್ನೆ, secant theta minus tan theta whole square is equal to 1 minus sine theta by 1 plus sine theta ಎಂದು ಸಾಧಿಸಿ. ಅಥವಾ sine A by 1 plus cos A plus 1 plus cos A by sine A is equal to 2 cosecant A. So LCM ಅನ್ನು ತೆಗೆದುಕೊಂಡು ನೀವು ಮಾಡ್ತಾ ಹೋದರೆ ಈಸಿಯಾಗಿ ಸಾಲ್ವ್ ಮಾಡ್ಬೋದು. 31ನೇ ಪ್ರಶ್ನೆ, ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದವು ಸಮನಾಗಿರುತ್ತವೆ ಎಂದು ಸಾಧಿಸಿ ಪ್ರಮೇಯವನ್ನು ಕೇಳಿದ್ದಾರೆ. 32ನೇ ಪ್ರಶ್ನೆ, ನಿಮಗಿಲ್ಲಿ ಸರಾಸರಿಯನ್ನು ಕೇಳಿದ್ದಾರೆ ಮಕ್ಕಳ. ಸರಾಸರಿಯನ್ನು ಕಂಡುಹಿಡಿಯೋದು ಬಹಳ ಈಸಿ. ವರ್ಗಾಂತರ ಆವೃತ್ತಿ ಕೊಟ್ಟಿರ್ತಾರೆ. ಸೊ ಫಸ್ಟ್ ನೀವು ವರ್ಗಾಂತರದ ಮಧ್ಯಬಿಂದುವನ್ನು ಕಂಡುಹಿಡ್ಕೊಳ್ಳಿ, ನಂತರ ವರ್ಗಾಂತರದ ಮಧ್ಯಬಿಂದು ಮತ್ತು ಆವೃತ್ತಿಯನ್ನು ಮಲ್ಟಿಪ್ಲೈ ಮಾಡಿ ಕೂಡಿಸಿ, ಆವೃತ್ತಿಯನ್ನು ಕೂಡಿಸಿ ಅದರಿಂದ ಡಿವೈಡ್ ಮಾಡಿದ್ರೆ ಸಿಗುತ್ತೆ, ಈಸಿ. ನೆಕ್ಸ್ಟ್ ಬಹುಲಕವನ್ನು ಕೇಳಿದರೆ ಇದು ಸಹ ಈಸಿ ಆಗಿದೆ. ನೆಕ್ಸ್ಟ್ 33ನೇ ಪ್ರಶ್ನೆ, ಕೊಟ್ಟಿರುವ ಚಿತ್ರದಲ್ಲಿ OAXB ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವು 231 ಚದರ ಸೆಂಟಿಮೀಟರ್ ಆಗಿದೆ. ವೃತ್ತದ ತ್ರಿಜ್ಯ 21 ಸೆಂಟಿಮೀಟರ್ ಆಗಿದ್ದಲ್ಲಿ OXAB ತ್ರಿಜ್ಯಾಂತರ ಖಂಡದ ಸುತ್ತಳತೆಯನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ನಮಗೆ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಕೊಟ್ಟಿದ್ದಾರೆ ಮಕ್ಕಳ. ಈಗ ನಾವು ಅದರ ಸುತ್ತಳತೆಯನ್ನು ಕಂಡುಹಿಡಿಬೇಕು. ಸೊ ಅದೇ ಪ್ರಶ್ನೆಗೆ ಆಪ್ಷನ್ ಕೊಟ್ಟು ಕೊಟ್ಟಿರುವ ಚಿತ್ರದಲ್ಲಿ ಲಘು ವೃತ್ತಖಂಡ AYBಯ ವಿಸ್ತೀರ್ಣವು 56 ಚದರ ಸೆಂಟಿಮೀಟರ್ ಆಗಿದೆ. ಕೋನ AOB 90 degree ಆದರೆ ವೃತ್ತದ ತ್ರಿಜ್ಯ OA ಅನ್ನು ಕಂಡುಹಿಡಿಯಿರಿ.
ನೆಕ್ಸ್ಟ್ ಫಿಫ್ತ್ ಮೇನ್ 4 ಅಂಕದ ಪ್ರಶ್ನೆಗಳು. 34ನೇ ಪ್ರಶ್ನೆ, ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿ ನಕ್ಷೆಯ ವಿಧಾನದಿಂದ ಪರಿಹಾರವನ್ನು ಕಂಡುಹಿಡಿಯಿರಿ. ಸೊ ನಕ್ಷೆ ವಿಧಾನ ವೆರಿ ಇಂಪಾರ್ಟೆಂಟ್, 4 ಅಂಕಕ್ಕೆ ಬರುತ್ತೆ ಮಕ್ಕಳ. ಸೊ ಆಲ್ರೆಡಿ ಸಾಲ್ವ್ ಮಾಡೋದು ಯಾವ ರೀತಿ ಅಂತ ಹೇಳಿದ್ದೀವಿ. ನೆಕ್ಸ್ಟ್ ಇದರ ಸಂಪೂರ್ಣ ಉತ್ತರಗಳನ್ನು ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಹೋಗ್ತೀನಿ. ನೆಕ್ಸ್ಟ್ 35ನೇದು ಥೇಲ್ಸ್ನ ಪ್ರಮೇಯವನ್ನು ಕೇಳಿದ್ದಾರೆ. ಸೊ ಈ ಬಾರಿ ಎರಡೂ ಪ್ರಶ್ನೆ ಪತ್ರಿಕೆಯಲ್ಲಿ ಮಾಡೆಲ್ ಕ್ವಶನ್ ಪೇಪರಲ್ಲಿ ಪ್ರಮೇಯವನ್ನು 4 ಅಂಕಕ್ಕೆ ಕೇಳಿದ್ದಾರೆ ಮಕ್ಕಳು. ಹಾಗಾಗಿ ಸೊ ಇದನ್ನು 4 ಅಂಕ ಹೆಚ್ಚಾಗಿ 4 ಅಂಕಕ್ಕೆ ಕೊಡುವ ಸಾಧ್ಯತೆಗಳಿರ್ತವೆ, ಪ್ರಾಕ್ಟೀಸನ್ನು ಮಾಡಿ. 36ನೇದು, ಒಂದು ಸಮಾಂತರ ಶ್ರೇಣಿಯ ಮೊದಲ 3 ಪದಗಳ ಮೊತ್ತ 21 ಹಾಗೂ ಕೊನೆಯ ಪದ ಮತ್ತು ಮೊದಲ ಪದಗಳ ವ್ಯತ್ಯಾಸ 196 ಆಗಿದೆ. ಸಾಮಾನ್ಯ ವ್ಯತ್ಯಾಸ 4 ಆಗಿದ್ದರೆ ಸಮಾಂತರ ಶ್ರೇಣಿಯ ಎಲ್ಲ ಪದಗಳ ಮೊತ್ತವನ್ನು ಕಂಡುಹಿಡಿಯಿರಿ. ಅಥವಾ ಒಂದು ಸಮಾಂತರ ಶ್ರೇಣಿಯಲ್ಲಿ ನಾಲ್ಕನೆಯ ಪದವು ಮೊದಲನೇ ಪದದ 6ರಷ್ಟಿದೆ ಹಾಗೂ ಎಂಟನೆಯ ಪದವು ನಾಲ್ಕನೇ ಪದಕ್ಕಿಂತ 20 ಹೆಚ್ಚಾಗಿದ್ದರೆ ಆ ಸಮಾಂತರ ಶ್ರೇಣಿಯ ಮೊದಲ 15 ಪದಗಳ ಮೊತ್ತವನ್ನು ಕಂಡುಹಿಡಿಯಿರಿ. ಫಸ್ಟ್ ನೀವು ಎ ಡಿಯನ್ನು ಕಂಡುಹಿಡ್ಕೊಂಡು ಆ ನಂತರ ನೀವು ಪದಗಳನ್ನು 15 ಪದಗಳ ಮೊತ್ತ ಕಂಡುಹಿಡಿಬೋದು. ಲೆಕ್ಕ ಈಸಿ ಇದೆ ಮಕ್ಕಳ. ನೆಕ್ಸ್ಟ್ 37ನೇ ಪ್ರಶ್ನೆ. ಸೊ ಇದು ನಿಮಗೆ ತ್ರಿಕೋನಮಿತಿಯ ಅನ್ವಯದ ಮೇಲೆ ಕೇಳಿದರೆ, ಸೊ ಪ್ರಶ್ನೆಯನ್ನು ನೀಟಾಗಿ ಓದ್ಕೊಂಡು ತದನಂತರ ನೀವು ಸಾಲ್ವನ್ನು ಮಾಡಬೇಕಾಗುತ್ತೆ. ಆ್ಯಂಡ್ ಲಾಸ್ಟ್ ಮೇನ್, ಇದರಲ್ಲಿ 5 ಅಂಕದ ಒಂದು ಪ್ರಶ್ನೆ ಇದೆ. ಚಿತ್ರದಲ್ಲಿ ತೋರಿಸಿರುವಂತೆ ಒಂದು ಘನ ಸಿಲಿಂಡರಿನ ಎತ್ತರ 31 ಸೆಂಟಿಮೀಟರ್ ಇದೆ. ಈ ಸಿಲಿಂಡರಿನ ಒಂದು ಬದಿಯಲ್ಲಿ ಅದರಷ್ಟೇ ತ್ರಿಜ್ಯವನ್ನು ಹೊಂದಿರುವ ಒಂದು ಶಂಕುವಿನ ಆಕಾರದಲ್ಲಿ ಹಾಗೂ ಇನ್ನೊಂದು ಬದಿಯಲ್ಲಿ ಅದರಷ್ಟೇ ತ್ರಿಜ್ಯವನ್ನು ಹೊಂದಿರುವ ಒಂದು ಅರ್ಧಗೋಳಾಕಾರದಲ್ಲಿ ಕೊರೆದು ಟೊಳ್ಳಾಗಿಸಲಾಗಿದೆ. ಸಿಲಿಂಡರಿನ ವೃತ್ತಪಾದದ ಸುತ್ತಳತೆ 44 ಸೆಂಟಿಮೀಟರ್ ಆಗಿದ್ದರೆ ಈ ನೂತನ ಘನದ ಒಟ್ಟು ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಸೊ ಪ್ರಶ್ನೆ ಪತ್ರಿಕೆನ ಚೆನ್ನಾಗಿ ಒಂದು ಬಾರಿ ಅಭ್ಯಾಸ ಮಾಡ್ಕೊಳ್ಳಿ. ನಿಮ್ಮ ಸರಣಿ ಪರೀಕ್ಷೆಗಳಲ್ಲಿ ಭಾಳ ಯೂಸ್ ಆಗ್ತವೆ, ಎಷ್ಟೋ ಪ್ರಶ್ನೆಗಳು ರಿಪೀಟ್ ಆಗ್ತವೆ. ಸೊ ಪಾಸಿಂಗ್ ಪ್ಯಾಕೇಜ್ಗಳನ್ನು ನಾವು ಮುಂಚೆನೇ ಮಾಡಿದ್ವಿ. ಈಗ ನಂತರ ನಾನು ನಿಮಗೆ ಪಾಸಿಂಗ್ ಪ್ಯಾಕೇಜ್ ಪ್ರತಿಯೊಂದನ್ನು ಮಾಡ್ತಾ ಹೋಗ್ತೀನಿ ಮಕ್ಕಳ. ಸೊ ಈ ಒಂದು ವೀಡಿಯೋಸ್ಗಳು ನಿಮಗೆ ಯೂಸ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.